ರೂಲ್ಸ್ ಬ್ರೇಕ್ ಮಾಡಿದರೆ ದಂಡ ಖಚಿತ. ದಾಂಡೇಲಿ ನಗರ ಠಾಣೆಯ ಪೊಲೀಸರಿಂದ ಬೆಳ್ಳಂಬೆಳಗ್ಗೆ ಬೈಕ್ ಸವಾರರಿಗೆ ಬಿಸಿ ಬಿಸಿ ಸುದ್ದಿ. ಬುಧವಾರ ನಗರದ ಅನೇಕ ಕಡೆ ಬೈಕ್ ತಪಾಸಣೆ ಕಾರ್ಯಾಚರಣೆ ನಡೆಯಿತು. ಸ್ಪೆಷಲ್ ಡ್ರೈವ್ ಮೋಟಾರ್ ಆಕ್ಟ್ ಸಂಬಂಧಿಸಿದಂತೆ ಬೈಕ್ಗಳಲ್ಲಿನ defective number plate, missing, over speed ಮತ್ತು ತ್ರಿಬಲ್ ರೈಡ್ ಹಾಗೂ ಮೈನರ್ ಬೈಕ್ ಡ್ರೈವಿಂಗ್ಗೆ ಸಂಬಂಧಿಸಿದಂತೆ ಸುಮಾರು 25 ವಾಹನಗಳನ್ನು ತಪಾಸಣೆ ಮಾಡಿ ನಗರದ ಠಾಣೆಗೆ ತರಿಸಿ ದಂಡ ವಿಧಿಸಲಾಗಿದೆ. ಈ ಸಂದರ್ಭದಲ್ಲಿ ನಗರ ಠಾಣೆಯ ಪಿಎಸ್ಐ ಕಿರಣ್ ಪಾಟೀಲ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅರ್ಥ ಆಯ್ತಲ್ಲ? ಟ್ರಾಫಿಕ್ ರೂಲ್ಸ್ ಏನಿದೆ ಫಾಲೋ ಮಾಡಲೇಬೇಕು ಅದನ್ನ. ಇನ್ನು 18 ವರ್ಷ ಒಳಗಂದ್ರೆ ಎಲ್ಲರೂ ಬೈಕ್ ಅಂತ ತಿರ್ಗಾಡ್ಲತ್ತಾರೆ. ಮತ್ತು ಕಂಪಲ್ಸರಿ ನಂಬರ್ ಪ್ಲೇಟ್ ಎಲ್ಲರೂ ಕರೆಕ್ಟ್ ಆಗಿರ್ಬೇಕು. ನಂಬರ್ ಪ್ಲೇಟು, ಮಿರರ್ ಏನೇನಿದೆ ಎಲ್ಲ, RC book, insurance, ಅರ್ಥ ಆಯ್ತಲ್ಲ? ಕಂಪಲ್ಸರಿ ಮೇಂಟೈನ್ ಮಾಡ್ಬೇಕು. ಅವಾಗ ಮಾತ್ರ ಗಾಡಿ ಒಳಗೆ ತೆಗಿ, ಇಲ್ಲಾಂದ್ರೆ ಗಾಡಿ ಒಳಗೆ ತೆಗಿಯಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತಲ್ಲ? ಇದು ಲಾಸ್ಟ್ ವಾರ್ನಿಂಗ್, ಫೈನ್ ಹಾಕಿ ಕಳ್ಸೋದು. ನೆಕ್ಸ್ಟ್ ಟೈಮ್ ಆದ್ರೆ ಗಾಡಿ ಎಲ್ಲ ಸೀಸ್ ಆಗ್ತಾವೆ. ಈಗ ಫೈನ್ ಕಟ್ಟಿ ಎಲ್ಲ ತೊಗೊಂಡ್ಬೋದು ಗಾಡಿ ಯಾರು ಬೇಕು.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.